Hello ವೀಕ್ಷಕರೇ, ನಮಸ್ಕಾರ. Welcome back our YouTube channel. ಇವಾಗ ತ್ರಿವಿಕ್ರಮ್ ಮತ್ತೆ ಮಂಜು ನಡುವೆ ದೊಡ್ಡದಾಗಿ ಜಗಳ ನಡೀತದೆ. wild card entry ಆದ ಬಳಿಕ wild card entry ಆಗಿರುವಂತಹ ಸ್ಪರ್ಧಿಗಳನ್ನ ಹೇಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ಮಾಸ್ಟರ್ ಪ್ಲಾನ್ ಅನ್ನ ಮಂಜು ಅವರು ಮಾಡ್ತಾ ಇದ್ರು. ಇದೀಗ ಇವರ ನಡುವೆನೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಇಲ್ಲಿ wild card entry ಆಗಿರುವಂತಹ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡುವಂತಿಲ್ಲ, ಅವರು ಈ ವಾರದಲ್ಲಿ ನಾಮಿನೇಟ್ ಆಗಲ್ಲ. ಬರವಾರದಿಂದ ಅವ್ರನ್ನ ನಾಮಿನೇಟ್ ಮಾಡೋದಕ್ಕೆ BiggBoss ಅವರೇ ಅವಕಾಶವನ್ನ ಮಾಡ್ಕೊಡ್ತಾರೆ, ಅವಾಗ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ಮಂಜು ಅವರು ಹೇಗಾದ್ರೂ ಮಾಡಿ wild card entry ಸ್ಪರ್ಧಿಗಳನ್ನ ನಾವು ಟಾರ್ಗೆಟ್ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ತ್ರಿವಿಕ್ರಮ್ ಅವ್ರ ಜೊತೆಗೆ ಮಾತುಕತೆ ನಡೆಯುತ್ತೆ. ಇದಾದ ಬಳಿಕ ಇವಾಗ BiggBoss ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಹಾಗೆ ಮಂಜು ಮತ್ತೆ mokshitha ಇನ್ನು ಕೆಲವು ಸ್ಪರ್ಧಿಗಳು ಇವರೆಲ್ಲರೂ ಕೂಡ ನಾಮಿನೇಷನ್ ಪ್ರಕ್ರಿಯೆಗೆ, ಅಂದ್ರೆ BiggBoss ಮನೆಯ ಹಳೆಯ ಸ್ಪರ್ಧಿಗಳು ನಾಮಿನೇಷನ್ ಪ್ರಕ್ರಿಯೆಗೆ ರೆಡಿ ಆಗಿದ್ದಾರೆ. ಹೀಗಿರುವಾಗ ಇವರ ನಡುವೆನೆ ಕಿತ್ತಾಟ ಶುರುವಾಗಿದೆ. ಇಲ್ಲಿ ಶೋಭಾ ಶೆಟ್ಟಿ ಮತ್ತು ರಂಜಿತ್ ಅವರು ಇಬ್ರು ಕೂಡ ಹೊರಗಡೆ ಉಳಿದಿದ್ದಾರೆ ನಾಮಿನೇಷನ್ ಪ್ರಕ್ರಿಯೆಯಿಂದ. ಹಾಗಿದ್ರೆ ಇಲ್ಲಿ ನಡೆದಂತಹ ವಿಚಾರ ಏನು? ಮಂಜು ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರ? mokshitha ಯಾಕೆ ಮಂಜು ಅವ್ರನ್ನ ನಾಮಿನೇಟ್ ಮಾಡೋಕೆ ಮುಂದಾದ್ರು? ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ BiggBoss ಅವರು ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಆ ಪ್ರೋಮೋ ವಿಚಾರದಲ್ಲೇ ನಾನು ಈ ಒಂದು ಮಾಹಿತಿಯನ್ನು ತಿಳ್ಕೊಂಡಿದ್ದು. ಸೊ ಅದ್ರ ಬಗ್ಗೆ ಒಂದು ಗ್ಲಿಮ್ಸ್ ಅನ್ನ ನೋಡಿ ಆಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಮಡಿಕೆಯನ್ನು ಕೋಲಿನಿಂದ ಹೊಡೆದು ನಾಮಿನೇಟ್ ಮಾಡಬೇಕು. ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸುತ್ತೆ.
ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಈಗಾಗಲೇ ನಿಮಗೆ ಗೊತ್ತು, ಬೆಳಗ್ಗೆನೆ wild card entry ಕೊಟ್ಟಂತ ಸ್ಪರ್ಧೆಗಳು ತೆಂಗಿನಕಾಯಿನ ಹೊಡೆದು ಅಲ್ಲಿರುವಂತ ಸ್ಪರ್ಧೆಗಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಸಿ ನಿಮ್ಮ ಮುಖವಾಡವನ್ನ ನಾನು ಬಿಚ್ಚಿಡ್ತೀನಿ ಅಂತ ಹೇಳಿ ರಜತ್ ಆಗಿರ್ಬೋದು ಅಥವಾ ಶೋಭಾ ಆಗಿರ್ಬೋದು ಹೇಳಿದ್ರು. ಇದಾದ ಬಳಿಕ ಇವಾಗ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಮಡಿಕೆಯನ್ನ ಹೊಡೆದು ಅಲ್ಲಿ ಇಂಥವ್ರನ್ನ ನಾಮಿನೇಟ್ ಮಾಡಿ ಇಂಥ ರೀಸನ್ಗೆ ಅಂತ ಹೇಳಿ ಹೇಳ್ತಾರೆ. ಸೊ ಇವಾಗ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಅವರು ಈ ಒಂದು ಉಸ್ತುವಾರಿಯನ್ನ ತೆಗೆದುಕೊಂಡಿರ್ತಾರೆ. ಯಾರೆಲ್ಲ ಮಡಿಕೆಯನ್ನ ಹೊಡಿತಾರೆ ಸೊ ಅವರಿಗೆ ಒಂದು ಅವಕಾಶ ಇರುತ್ತೆ ಇಂಥ ಸ್ಪರ್ಧೆಗಳನ್ನ ನಾಮಿನೇಟ್ ಮಾಡೋದಕ್ಕೆ ಅಂತ. ಒಬ್ಬರಿಗೆ ಎರಡು ಅವಕಾಶಗಳಿರುತ್ತೆ. ಸೊ ಇಬ್ಬರು ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡಬಹುದು. ಇದೀಗ ಮಂಜು ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ mokshitha ಅವರು. mokshitha ಅವರು ಹೇಳ್ತಾ ಇದ್ದಾರೆ ಅಣ್ಣ ಅಣ್ಣ ಅಂತಾನೆ ಹೇಳಿ ಒಂದು ಕಡೆ ಒಂಥರ ಮಾತಾಡ್ತಾರೆ, ಮತ್ತೊಂದ್ ಕಡೆ ಮತ್ತೊಂದು ಮಾತಾಡ್ತಾರೆ. ಮಂಜು ಮಾತನಾಡುವಂತಹ ಅಥವಾ ಹೇಳುವಂತಹ ಸಲಹೆಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು, ಪರ್ಸನಲಿ ನನಗೆ ತೆಗೆದುಕೊಳ್ಳೋಕ್ ಆಗೋದಿಲ್ಲ ಅಂತ ಹೇಳಿ mokshitha ಅವರು ಮಂಜು ಅವರ ವಿರುದ್ಧ ಗುಡುಗಿದ್ದಾರೆ. ಸೊ ಒಂದೇ ಟೀಮ್ ಅಲ್ಲಿ ಇದ್ದವ್ರು ಇವರೆಲ್ಲ, ಎಲ್ಲ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮುಹೂರ್ತ ಇಡ್ತಾರೋ ಅನ್ನೋ ಹಾಡು ನೆನಪಾಗ್ತಾ ಇದೆ. Then again continue ಆಗ್ತಾ ಇದೆ ಇರಿ.
ಇನ್ ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ತೇನೆ. ತ್ರಿವಿಕ್ರಮ್.
ಸೊ ಇಲ್ಲಿ ಮಂಜು ಅವರು ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ mokshitha ಅವರಿಗೆ, ಇನ್ಮೇಲೆ ಅಣ್ಣ ಅನ್ನೋ ಒಂದು ಪದವನ್ನ ಬಳಸಬೇಡಿ ಅಂತ ಹೇಳಿ. ಅವರು ಕೂಡ mokshitha ಅವರ ಹೆಸರನ್ನ ತೆಗೆದುಕೊಳ್ಬಹುದು ಅನ್ಕೊಳ್ತೀನಿ, ಬಟ್ ಡೌಟ್ ಇದೆ. ಆದ್ರೆ ಇವರು ugram Manju ಅವರು ತ್ರಿವಿಕ್ರಮ್ ಅವರ ಹೆಸರನ್ನು ತೆಗೆದುಕೊಂಡು ಮಡಿಕೆಗೆ ಹೊಡಿತಾರೆ. ಸೊ ಇವಾಗ ಈ ವಾರದಲ್ಲಿ ತ್ರಿವಿಕ್ರಮ್ ಅವರು ಕೂಡ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಸೊ ಮಂಜು ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇಲ್ಲಿ ಮಂಜು ಅವರು ತ್ರಿವಿಕ್ರಮ್ ಅವರ ಹೆಸರನ್ನು ತೆಗೆದುಕೊಂಡು ಮಡಿಕೆಯನ್ನು ಹೊಡೆದಿದ್ದಾರೆ.
ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದು.
ಸರಿ, ಇಟ್ಕೊಳ್ಳೋ ತಾಕತ್ತು ಏನು ದೊಡ್ಡ ಇದ ನೀನು ಇನ್ನೊಬ್ಬರನ್ನ ತುಳಿದು ತುಳಿದು ಮೇಲೆ ಬರಬೇಕು ಅನ್ನೋದು.
ಅದ್ ಹೇಳಿದ್ದು ಭವ್ಯ, ಅದು
ಎಲ್ಲವನ್ನೂ ಗೊತ್ತು ಯಾವನೇನು ಅಂತ
ಕೆಲಸ ಆಗ ಗಂಟ ಮಾತ್ರ
ಮಾತ್ರ.
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ.
ಕೆಲಸ ಆದ್ಮೇಲೆ ಇಲ್ಲ.
ಹಂಗ್ ವಾಯ್ಸ್ ಕ್ಲೋಸ್ ಮಾಡಿ ಮಾತಾಡ್ತೀವಿ ಅಂದ್ರೆ.
ಸೊ ಇಲ್ಲಿ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನಾನು ಅನ್ಕೊಂಡಿದ್ದೆ ರಜತ್ ವರ್ಸಸ್ BiggBoss ಮನೆಯ ಸ್ಪರ್ಧಿಗಳು ಅಥವಾ Shobha Shetty versus BiggBoss ಮನೆಯ ಸ್ಪರ್ಧಿಗಳಂತ ಅನ್ಕೊಂಡಿದ್ದೆ. ಬಟ್ ಕಂಪ್ಲೀಟ್ ಆಗಿ ಉಲ್ಟಾ ಆಯ್ತು. ಸೊ ನಾಮಿನೇಷನ್ ಪ್ರಕ್ರಿಯೆಯಿಂದ BiggBoss ಮನೆಯಲ್ಲಿರುವಂತಹ ಸ್ಪರ್ಧಿಗಳ ನಡುವೆ ಇದ್ದಂತಹ ಒಗ್ಗಟ್ಟು ಈಗ ಛಿದ್ರ ಛಿದ್ರ ಆಗಿದೆ. ಎಲ್ಲಾ ಸ್ಪರ್ಧಿಗಳು ಸೇರಿ ಇಲ್ಲಿರುವಂತಹ ಬಂದಿದ್ದಂತಹ ಸ್ಪರ್ಧಿಗಳನ್ನ ಹೇಗಾದ್ರೂ ಮಾಡಿ ನಾಮಿನೇಟ್ ಮಾಡ್ಬೇಕು, ಹೊರಗಡೆ ಕಳಿಸ್ಬೇಕು, ಒಳ್ಳೆ ಟಕ್ಕರ್ ಕೊಡ್ಬೇಕು ಅವ್ರಿಬ್ರಿಗೆ ಅಂತ ಹೇಳಿದ್ರು. ಮಾಸ್ಟರ್ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಸೊ ಇವರೇ ಆ ಒಂದು ಜ್ವಾಲಾ ಬೆಂಕಿಗೆ ಸಿಲುಕಿಕೊಂಡಿದ್ದಾರೆ. ಸೊ ಮೋಕ್ಷಿತ್ ಅವರು ಮಂಜು ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ, ಮಂಜು ಅವರು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ಹಾಗೇನು ತುಳಿದು ಬದುಕುವಂತ ಮೆಂಟಾಲಿಟಿ ಇದೆಯಲ್ಲ ಅಂತೇಳಿ ಅದು ಭವ್ಯ ಅವರು ಹೇಳಿದ್ದು ವಿಚಾರ. ಬಟ್ ಇಲ್ಲಿ ಯಾಕೆ ತ್ರಿವಿಕ್ರಮ್ ಅವ್ರಿಗೆ ತೆಗೆದುಕೊಂಡ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ನನ್ಗನ್ಸಿದ ಮಟ್ಟಿಗೆ ತ್ರಿವಿಕ್ರಮ್ಗೆ ನಾನು ಸಪೋರ್ಟ್ ಮಾಡ್ತೀನಿ ಅಥವಾ ಮಂಜುಗೆ ಸಪೋರ್ಟ್ ಮಾಡ್ತೀನಿ ಅಂತ ತಪ್ಪಾಗಿ ತಿಳ್ಕೊಳ್ಬೇಡಿ. ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್, ಎರಡ್ ಕಡೆನೂ ಇರ್ತೀನಿ. ಲೈಕ್ ಯಾರು ಒಳ್ಳೇದ್ ಮಾಡಿದ್ರೆ ಓಕೆ ಅವ್ರು ಒಳ್ಳೆಯವ್ರು, ಯಾರು ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದು ಅಂತ ಹೇಳಿ ಪ್ರತಿ ಸಲನು ತ್ರಿವಿಕ್ರಮ್ ಮಂಜು ಅವ್ರಿಗೆ ಅಣ್ಣ ಅಂತ ಬಾಯ್ ತುಂಬಾ ಹೇಳ್ತಾ ಇದಾರೆ, ಅದು ಮನ್ಸಾರೆ ಹೇಳ್ತಾ ಇದಾರೆ ಅಂತ ನನ್ಗನ್ಸುತ್ತೆ ಒಂದು. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಂಜು ಅವರು ಎಷ್ಟೇ ಬೇಜಾರು ಮಾಡಿದ್ರು ತ್ರಿವಿಕ್ರಮ್ ಅವರು ಮತ್ತೆ ಅಣ್ಣ ಅಂತಾನೆ ಮಾತಾಡಿಸ್ತಾರೆ. ಸೊ ಮಂಜು ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಮಂಜು ನಮ್ ಜೊತೆಗಿರ್ಬೇಕು, ನಮ್ ಟೀಮಲ್ಲಿ ಇರ್ಬೇಕು ಅಂತ ಹೇಳಿ ತ್ರಿವಿಕ್ರಮ್ ತುಂಬಾ ಹಂಬಲಾಗಿ ಪ್ರಯತ್ನವನ್ನ ಪಡ್ತಾರೆ ಎಲ್ಲಾ ಟಾಸ್ಕ್ಗಳಲ್ಲೂ. ಬಟ್ ಪ್ರತಿ ಸಲನು ಮಂಜು ತ್ರಿವಿಕ್ರಮ್ ಅವ್ರಿಗೆ ಆಪೋಸಿಟ್ ಆಗಿ ಆಟವನ್ನ ಆಡ್ತಿದ್ದಾರೆ. ಒಂದ್ ಕಡೆ ಒಳ್ಳೇದು. ಸೊ ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅವರು ಸ್ಟ್ರಾಂಗ್ ಇದ್ದಾರಾ ವೀಕ್ ಇದ್ದಾರಾ ಅಂತ ತೋರ್ಸ್ಕೊಳ್ಳೋದಕ್ಕೆ ಒಂದು ಚಾನ್ಸ್ ಇದೆ. ಬಟ್ ಇವಾಗಿನ ಒಂದು ಪರಿಸ್ಥಿತಿಯಲ್ಲಿ ಸೊ ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕಾಗತ್ತೆ. ಯಾಕಂದ್ರೆ ಬೇರೆ wild card entry ಆಗಿರೋದ್ರಿಂದ ಸೊ ಹೇಗೆ ಬೇರೆಯವ್ರನ್ನ ಕಳಿಸ್ಬೇಕು ಅನ್ನೋ ಪ್ಲಾನ್ ಮಾಡ್ಬೇಕೆ ಹೊರತು ಸೊ ಇವ್ರು ಕೂತ್ಕೊಂಡು ಇವ್ರಿವ್ರೇ ಜಗಳ ಆಡ್ತಾ ಇದ್ದಾರೆ. ಸೊ ಮತ್ತೆ ತ್ರಿವಿಕ್ರಮ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಸಿಕ್ಕಾಪಟ್ಟೆ ಜೋರಾಗಿ ಜಗಳ ಆಗಿದೆ. ಇವರಿಬ್ಬರ ನಡುವೆ ಸಿಕ್ಕಾಪಟ್ಟೆ ರೈವಲ್ರಿ ಆಗತ್ತೆ. ಸೊ ಇವಾಗ ಇವರಿಬ್ರು ಜಗಳ ಆಡ್ತಿದಾರಲ್ವಾ, ಸೊ ಇವರಿಬ್ಬರ ನಡುವೆ ಅಥವಾ ಮಧ್ಯದಲ್ಲಿ ಬೇಳೆ ಬೇಯಿಸೋದಕ್ಕೆ ಶೋಭಾ ಶೆಟ್ಟಿ ಮತ್ತೆ ರಜತ್ ಅವರು ಬಂದೇ ಬರ್ತಾರೆ. ಒಂದು ಕಡೆ ಶೋಭಾ ಶೆಟ್ಟಿ ಅವರು ತ್ರಿವಿಕ್ರಮ್ ಅವ್ರ ಕಡೆಗೆ ಕ್ಲೋಸ್ ಆಗ್ತಾರೆ, ಮತ್ತೊಂದು ಕಡೆ ರಜತ್ ಅವರು ಸೊ ಮಂಜು ಅವ್ರಿಗೆ ತುಂಬಾ ಹತ್ರ ಆಗ್ತಾರೆ. ಯಾಕಂತಂದ್ರೆ ಶೋಭಾ ಅವ್ರು ಎಂಟ್ರಿ ಕೊಟ್ಟಾಗ್ಲೇನೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಹೇಳಿದ್ರು. ಸೊ ಹಾಗೆ ಮಂಜು ಅವರ ವಿರುದ್ಧವಾಗಿ ಕೂಡ ಮಾತನಾಡಿದ್ರು. ಇದೆಲ್ಲ ನೋಡಿದಾಗ ಈ ವಾರದಲ್ಲಿ ಪಕ್ಕಾ ನಾಮಿನೇಷನ್ ಪ್ರಕ್ರಿಯೆ ಅನ್ನೋ ವಿಚಾರದಲ್ಲಿ ಮಂಜು ಹಾಗೆ ತ್ರಿವಿಕ್ರಮ್ ಕನ್ಫರ್ಮ್ ನಾಮಿನೇಟ್ ಆಗಿದ್ದಾರೆ. ಹಾಗೆ ಮೋಕ್ಷಿತ್ ಅವರು ಕೂಡ, ಹಾಗೆ ಚೈತ್ರ ಅವರು ಕೂಡ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಉಳಿದಂತ ಸ್ಪರ್ಧೆಗಳು ಯಾರ್ಯಾರಾಗಿದ್ದಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಬಟ್ wild card entry ಅವ್ರಿಗೂ ಕೂಡ ಈ ವಾರದಲ್ಲಿ ನಾಮಿನೇಷನ್ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಯಾಕಂತಂದ್ರೆ ಎಲ್ಲರೂ ಕೂಡ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ, ಟಾರ್ಗೆಟ್ ಮಾಡ್ಬಿಡ್ತಾರೆ, ಈಸಿಯಾಗಿ ಅವ್ರು ಹೊರಗಡೆ ಕಳಿಸ್ಬಿಡ್ತಾರೆ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಸೊ ಅವ್ರಿಗೂ ಒಂದು ಆಟಕ್ಕೆ ಅಥವಾ ಆಟ ಆಡೋದಕ್ಕೆ ಒಂದು ಸಮಯವನ್ನು ಕೊಡ್ಬೇಕು ಅಂತ ಹೇಳಿ BiggBoss ಒಂದು ಒಳ್ಳೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ.
ಬಟ್ ಇಲ್ಲಿ ಏನ್ ಗೊತ್ತಾ, ಸೊ ಮಂಜು ಅವರು ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಆ ಒಂದು ಮಡಿಕೆಯನ್ನ ಹೊಡೆದ್ರು. ಅದು ತ್ರಿವಿಕ್ರಮ್ ಅವರ ಹೆಸರನ್ನ ಹೇಳಿ, ಮತ್ತೊಂದು ಅಣ್ಣ ಅಂತ ಹೇಳ್ಬೇಡಿ ಅಂತ ಹೇಳಿ mokshitha ಅವ್ರಿಗೂ ಕೂಡ ಜೋರಾಗಿ ಆ ಒಂದು ಮಡಿಕೆಯನ್ನ ಹೊಡಿತಾರೆ. ಸೊ ಮಂಜು ಅವ್ರದ್ದು ಒಂದು ರುದ್ರ ಅವತಾರ ಇವಾಗ ಎದ್ದು ಕಾಣಿಸ್ತಾ ಇದೆ. ನನ್ಗನ್ಸುತ್ತೆ ಸಖತ್ತಾಗಿದೆ. ಮಂಜು ಮತ್ತೆ ತ್ರಿವಿಕ್ರಮ್ ಒಂದು ಕಾಂಬೋ ಏನಿದೆ ಗೊತ್ತಾ, ಸೊ ಅದು ಒಳ್ಳೆ ಪ್ಯಾಕೇಜ್ ಆಗಿದೆ ಆಯ್ತಾ. ಸಕ್ಕದಾಗಿರುತ್ತೆ ಅವರಿಬ್ರು ಜಗಳ ಆಡೋದು, ಗಲಾಟೆ ಮಾಡೋದು, ಮಾತಾಡ್ಸೋದು, ಮತ್ತೆ ಅಣ್ಣ ತಮ್ಮ ಅಂತ ಹೇಳಿ ಜೊತೆಗಾಗೋದು, ಏಳು ಗೆಳೆಯ ಅಂತ ಹೇಳೋದು. ಸೊ ಇದೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಬಟ್ ಇವತ್ತಿನ ಒಂದು ನಾಮಿನೇಷನ್ ಪ್ರಕ್ರಿಯೆನಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಇದರಲ್ಲಿ ಈ ವಾರದಲ್ಲಿ ಚೈತ್ರ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ಅವರು ಕೂಡ ಈ ವಾರದಲ್ಲಿ ಡೇಂಜರ್ ಝೋನ್ ಅಲ್ಲಿ 100% ಕೂತ್ಕೊಳ್ತಾರೆ ಅಂತ ಅನ್ಸುತ್ತೆ. ಈ ವಾರದಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಅವರಿಗೆ ಚಾನ್ಸು, ಈ ವಾರದಲ್ಲಿ ಅವರು ನಾಮಿನೇಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಒಟ್ನಲ್ಲಿ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡು wild card entry ಸ್ಪರ್ಧೆಗಳಿಗೆ ಟಕ್ಕರನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ರು. ಬಟ್ ಇವರಿಬ್ಬರ ನಡುವೆನೆ BiggBoss ಅವರು ದೀಪಾವಳಿಯನ್ನ ಅಂದ್ರೆ ಬೆಂಕಿಯನ್ನ ಹಚ್ಚಿದ್ರು. ಸೊ ಸಖತ್ತಾಗಿರುತ್ತೆ ಇವತ್ತಿನ ಎಪಿಸೋಡ್ ಅಂತ ಅನ್ಸ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಇವರಿಬ್ಬರ ನಡುವಿನ ಜಗಳ ಆಗ್ತದೆ ಇವಾಗ ಮಂಜು ಮತ್ತೆ ತ್ರಿವಿಕ್ರಮ್ ಅವ್ರ ಜೊತೆಗೆ. ರಜತ್ ಅವ್ರನ್ನ ಮಾಸ್ಟರ್ ಪ್ಲಾನ್ ಮಾಡಿ ಹೊರಗಡೆ ಕಳಿಸುವಂತ ಪ್ಲಾನ್ ಮಾಡಿದ್ರು ಕೂಡ ವರ್ಕೌಟ್ ಆಗ್ಲಿಲ್ವಾ? ಇವರಿಬ್ರು ಸ್ಟ್ರಾಂಗ್ ಆಗಿರೋ ಕ್ಯಾಂಡಿಡೇಟ್ ಜಗಳ ಆಡ್ಕೊಂಡ್ರೆ ಹೇಗೆ BiggBoss ಮನೇಲಿ? ಇವರಿಬ್ರು ನಾಮಿನೇಟ್ ಆಗಿದ್ರೆ BiggBoss ಮನೇಲಿ ಬೇರೆ ಸ್ಪರ್ಧಿಗಳು ಯಾರು ನಾಮಿನೇಟ್ ಆಗ್ಲಿಲ್ಲ ಅಂದ್ರೆ ಏನ್ ಕತೆ? ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳು ಈ ವಾರ ಯಾರಾದ್ರೂ ಹೋಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಇವರಿಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗ್ತದೆ, ಅದಂತೂ ಸತ್ಯ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.